ಓಡಿ ಹೋದೋಳು ಓಡಿ ಹೋಗ್ಯಾಳ, ಇದ್ದಕ್ಕಿನಾರ ಚಂತಂಗೆ ನೋಡ್ಕೋಬೇಕಪ್ಪ.
ಇದ್ದಾಕಿಗೆ ಏನಾಗೈತಿ? ನಮ್ಮವ್ ಹಾಕಿದ ಗೆರಿ ದಾಟಂಗಿಲ್ಲಕ್ಕಿ.
ಗೆರಿ ಅಳಕಿರ್ಬೇಕು ನೋಡು.
ಏನ್ ಬಳಗತ್ತಿ? ನೀರ್ ಹತ್ತಿದನು ನಮ್ಮ ಊರಿನ.
ಫಿರಂಗಿ ಎಲ್ಲಮ್ಮನ ಗುಡಿ ಕಡೆ ನಿಮ್ಮ ತಂಗಿ ಭೇಟಿಯಾಗಿದ್ದಳು.
ಇದೇ ಸುದ್ದಿ ಹೇಳಿರ್ಬೇಕು. ನಮ್ಮ ತಂಗಿ ಎಲ್ಲೇ ಓಡ್ ಹೋಗ್ಯಾಳ, ನಮ್ಮ ಮನ್ಯಾಗ ತ್ರಾಸ ಭಾಳ ಐತಿ, ಹುಡುಕ್ ಕೊಡ್ರಿ ಏನೇನಾರ ಹೇಳಿರ್ತಾಳ.
ಹೋಗು ಮರ್ಯಾ ಹೋಗು, ಹಂಗೆ ಕೇಳಿಲ್ಲಕ್ಕಿ.
ಮತ್ತ
ನಾ ನಿಮ್ಮನ್ನ ಲವ್ ಮಾಡ್ತೀನಿ ಅಂತ ಕೇಳಿದಳಕ್ಕಿ.
ಆಕೆ ಹಲ್ಲು ತಿಕ್ಕು ಇದ್ಲಾಗಿ ಮಗಣ ನಿನ್ನ ಲವ್ ಮಾಡ್ತಾಳಣ.
ಕರೇನು ಮರ ಸುಬ್ಬೆ ಹೇಳವಂಗ.
ಇದನ್ಯಾಕೆ ನನ್ನ ತಲೆಗೆ ತರ್ತಿ ಚೌಕ? ಇದಕ್ಕೂ ನನಗೂ ಏನು ಸಂಬಂಧ ಇಲ್ಲ.
ಈ ಚಾದ್ ನಾನಾ ರೊಕ್ಕ ಕೊಡ್ಬೇಕಂತ ಮಾಡಿದ್ನ್ಯಾ, ನೀನ ಕೊಟ್ಟ ಬಾ ಅದನು.
ಅಲ್ಲ ಚೌಕ, ನಂಬಲಾರ್ದಷ್ಟು ಕರಗದಿ ನನ್ನ.
ಬರೇ ಕಲರ್ ಅಷ್ಟ ಅಲ್ಲ, ಕನ್ನಡಿ ಮುಂದೆ ನಿಂದ್ರ ನಿನಗೂ ನಂಬಿಕೆ ಬರುದಿಲ್ಲ. ಒಂದು ಹುಡುಗಿ ಬಂದು ತಾನಾಗೆ ಲವ್ you ಅಂದ್ಲಂತ.
ಹಂಗಾದ್ರ ನನ್ನ ಬ್ಯೂಟಿ ಮ್ಯಾಗ ನನ್ಗೆ ಗರ್ವ ಐತಿ ಚೌಕ. ನೀ ನಂಬ್ತಿದ್ರ ನಂಬು, ಬಿಟ್ರು ಬಿಡು. ನಿಮ್ಮ ತಂಗಿ ಅಂಕ್ರು ನನಗೆ I love you ಅಂದಾಳ. ಬಡಿತೀಯಾ ಬಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ ಕೊಡು. ಚೌಕ
ಪೆಟ್ರೋಲ್ ಬಂಕ್ನಾಗ ಸ್ವೈಪ್ ಮಾಡ್ದಂಗ ಮಾಡ್ಬಿಡ್ತೀನಿ ಮಗಣ.
ನಾ ಮೇಜರ್ ಅದೀನಿ.
ಅಂದಾಗ ಬಾಯಿ ಕಪ್ಪಾಗತ್ ನಿಂದ. ಏ ಸುಮಿರ್ಲೆ, ದೊಡ್ಡ ದೊಡ್ಡ ಮಾತಾಡ್ತಾನ ಮಂಗೆ ಸುಳೆ ಮಗ ಇವ.
ಚೌಕ
ಏ ಬಿಡಲೆ,
ಚೌಕ ಎಳಿದು ದೊಡ್ಡದಲ್ಲ, ಎಳದ ಮೇಲೆ ಒಳಗೆ ಹೋಗುದು ವಜ್ಜ ಐತಿ.
ಚೌಕ
ಇವಾಗ ಕಣ್ಣೆ ಕೊಡೋದು ಹೇಳ್ತೈತಿ.
ಒಂದ್ ಕೆಲ್
ಅಂತದ್ರಾಗ ನಮ್ಮ ತಂಗಿ ಲವ್ ಮಾಡ್ತಾಳಂತಿ ಸೊಳೆ ಮಗನ. ಹೇ ಬಿಡಲೆ.
ಬೇಕಾದ್ರ ಗಿರ್ನಿ ಮಲ್ಯ ಕೇಳ, ಅವನು ನನ್ನ ಮಗ್ಲ ಇದ್ದ.
ಏನ ನೀ ನಮ್ಮ ತಂಗಿ ಪ್ರಪೋಸ್ ಮಾಡೋತ್ನಾಗ ಮಗಳ ಇದ್ದಾವ?
ಹ್ಞೂ ಮಾರ, ನಾ ಯಾಕೆ ಸುಳ್ಳು ಹೇಳಿ ನಿನಗೆ? ಇನ್ನೂ ಎಲ್ಪ್ ಮಾಡ್ಯಾನ. ಆ ಹುಡುಗಿ ಮನ್ಯಾಗ ತ್ರಾಸ ಐತಂತ, ಅದಕ್ಕೆ ಇಂಥ ಹೊತ್ನ್ಯಾಗ ಅಂಥದ್ದು ಮಾಡೋದು ಸರಿ ಅನಿಸ್ಲಿಲ್ಲ. ಅದಕ್ಕೆ ನನಗೂ ಹೌದು ಅನ್ನಿಸ್ತು, ಬ್ಯಾಡ ಅಂತ ಬಿಟ್ಟೀನಿ. ಬೇಕಾದ್ರೆ ಕೇಳ ಗಿರ್ನಿ ಮಲ್ಯಾಗ.
ಒಂದ್ ಓ
ಹಂಗಾರ ನಮ್ಮ ಸಣ್ಣ ತಂಗಿ ಓಡ ಹೋಗತ್ನಾಗ ಅವ ಅವ ಹೆಲ್ಪ್ ಮಾಡ್ಯಾನ ಆಕಿಗೆ.
ಅದು ಹಂಡ್ರೆಡ್ ಪರ್ಸೆಂಟ್ ಅಂತ ನನಗೂ ಗೊತ್ತಿಲ್ಲಪ್ಪ, ನಂದಷ್ಟ ನನಗೆ ಗೊತ್ತು.
ಒಂದ್ ಕೆಲಸ ಮಾಡ, ಅವ್ನ ಶೆಡ್ಡಿಗೆ ಕರ್ಕೊಂಡೋಗ, ಸಾಕ್ಷಿಗೆ ನಾ ಇರ್ತೀನಿ. ಮಕ್ಕ ನೋಡ, ಸಣ್ಣ ಹುಡುಗರು ಮುಕ್ಕಳಾಗೈತಿ ಮಗಂದ.
ಏನ ನನ್ನ ಮಕ್ಕ ಮುಕ್ಕಳಾಗೈತಿ?
ನಿನ್ನ ಮಕ್ಕ ಅಲ್ಲ ಮಾತು, ರಾತ್ರಿ ಕೂತು ಮಾತಾಡೋನು.
ಬೇಕಾದ್ರೆ ನಾ ಗಿರ್ನಿ ಮಲ್ಯಾನ ಕೇಳಿ ಚೌಕ.
ಬಾ ಈಗ ಹೋಗೋಣ ಬಾ, ನಡಿ. ಹಾಗೆ ಬಿಡ್ಲದ. ಏ ಬಾಲೆ.
ಲಡಾಯಿ ಫಡಾಯಿ ಮಾರ ಮತ್ತ ಜಾವತ್ ಕತ್ತೈತಿ ಆಮ್ಲೆಚ ಹೋಗ್ರಿ ಅತ್ತಾಗ.
ನಡಿಲೇ, ನಾ ಮೇಜರ್ ಅದಿನ ಮ್ಯಾಲಕ್ಲೆ.
ಚೌಕ, ಚಾದ ಬಿಲ್ ಯಾರು ಕೊಡ್ತಾರ?
ಗೋಣ್ ಬ್ಯಾನ್ ಐತಿಲೇ, ಗೋಣ್ ಬ್ಯಾನ್ ಐತಿಲೇ.
ನನ್ನ ತಲೆಗೆ ಬಿತ್ತಪ್ಪ.
ಎಷ್ಟಾತ್ರಿ ಅಕ್ಕಾರ?
ಮಳೆಗಾಲದಾಗೂ ಬಾವ್ಯಾಗ ಈಸಾಡೋದು ಬಿಡಂಗಿಲ್ಲ ನೋಡಿ.
ಎಲ್ಲಿ ನನ್ನ ಮ್ಯಾಗ ಕೇಸ್ ಬರಂಗೆ ಕಾಣುತ್ತಿದೆ. ನಿಮ್ಮ ಅಣ್ಣಗೆ ಒಂದು ಎದುರೈತೆ ನನ್ನ ಮ್ಯಾಗ.
ನೀ ಹಿಂಗ ಈಸಾಡವನ ನಾ ಹೋಗ್ಲೆ?
ಏ ಬಂದೆ, ಕುಂದ್ರ ಬಂದೆ. ಆ ಕಡೆ ಆ ಕಡೆ. ಗಿರ್ನ್ಯಾಗ ಹಿಟ್ಟು ಮುಗಿರ್ತದಲ್ಲ, ಒಂದ್ಸಲ ಹಿಂಗೆ ಈಸ್ ಹೊಡೆದ್ಬಿಟ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಅದಕ್ಕೆ
ಸೈಡ್ ಹೋಗಿ ಮೈ ಮ್ಯಾಗ ಹೋಗುದು ಮರ.
ಮುಗಿತನ ಇಲ್ಲ ಲೇ ನಿಂದ?
ನಿಂದಿರ್ಲಿಪ್ಪ, ಬರ್ಲಿಕ್ಕಂದ್ರೆ ನೀವ ಕಂಪ್ಲೇಂಟ್ ಮಾಡೋರ. ಸ್ವಲ್ಪ ಲೈನ್ ಕರೆಕ್ಟ್ ಮಾಡ್ಬೇಕು ಬೇಡ.
ಸಾವಿನ ಜೊತೆ ಸರ್ಸ ಆಡೋರಪ್ಪ ಇವ್ರು, ಯಾವಾಗ್ಲೂ ಸಾವು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಿರ್ತಾರ.
ಚಂಚನ ಬೆಂಕಿ ಆಗಲ್ಲಪ್ಪ ಇವ್ರ ಆಟ.
ಅವು ಎರಡು ಜೇಂಟ್ ಆಗ್ಯಾವ ನೋಡಿ ಮತ್ತೆ.
ಏನ ಹಗರ ಪಕ್ಕಡ ಮೋತಿ ಮ್ಯಾಗ ಬೀಳ್ತತ ಅವಂಗ.
ಮೊನ್ನೆ ಏನಾರ ಕೊಟ್ಟು ಹೋಗಂದ್ರೆ ಹಂಗೆ ಬಡ್ದು ಹೋಗ್ಬಿಡ್ದನ.
ಅಂದ್ರ ಮೊನ್ನೆ ನಿನಗೇನು ಕೊಟ್ಟಿಲ್ಲ ಅಂತೇಳಿ ಬಾವಿ ಕರ್ಕೊಂಡ್ ಬಂದಿ,
ಹಂಗೆ ಮನಸ್ಸಿನಾಗ ಇತ್ತಂದ್ರೆ ಈ ಜಾಗಕ್ಕೆ ಯಾಕೆ ಕರ್ಕೊಂಬರ್ಲಿ?
ಮತ್ತೆಲ್ಲಿ ಕರ್ಕೊಂಡು ಹೋಗಿದ್ದಿ?
ನಾಳೆ ಸಿನಿಮಾಕ್ಕೆ ಹೋಗೋಣ ಬರ್ತಿಲ್ಲ?
ಒಲೆಪ್ಪ, ಅಲ್ಲೇನಾರ ಮಾಡಿದೆ ಅಂದ್ರ
ಅವ್ವನ ಮ್ಯಾಗ ಆನೆ ಮಾಡಿ ಹೇಳ್ತೀನಿ, ಏನು ಮಾಡಂಗಿಲ್ಲ.
ಲಾಸ್ಟ್ ಮೂಲಾಗಿನ ಸೀಟಿಗೆ ಹೋಗೇ ಕುಂದ್ರಸ್ತಿ, ನನಗೆ ಗೊತ್ತೈತಿ.
ಅವ್ವನ ಮ್ಯಾಗ ಆನೆ ನಡ್ಬರ್ಕಿನ ಸೀಟ್ನ್ಯಾಗ ಕುಂದ್ರುನು.
ಟ್ಯಾಕೀಸ್ನ್ಯಾಗ ಭಾಳ ಮಂದಿ ಇರ್ಲಾರ್ದ ಸಿನಿಮಾಕ ಕರ್ಕೊಂಡು ಹೋಕ್ಕೀನಿ.
ಅವ್ವನ ಮ್ಯಾಗ ಆನೆ ಮಾಡ್ತೀನಿ, ಕಾದ್ಲೆ ಸಿನಿಮಾಕ್ಕೆ ಕರ್ಕೊಂಡು ಹೋಕ್ಕೀನಿ.
ಹಂಗಂದ್ರೆ ನಿಮ್ಮ ಅವ್ವನ ಕರ್ಕೊಂಡು ಹೋಗು, ನಾ ಯಾಕೆ ಸುಮ್ಮನೆ?
ಅಂದ್ರೆ ನೀ ಏನಾಗದಿದ್ದೇನೆ, ಇಂಥ ಸಿನಿಮಾಕ್ಕೆ ಹೋಗೋನು, ಇಂಥಲ್ಲೇ ಕುಂದ್ರುನು, ಗದ್ದೆಲ್ಲ ಸಿನಿಮಾಕ್ಕೆ ಹೋಗೋನು ಅಂತ ಹೇಳಾಗತ್ತಿಲ್ಲ? ಹೌದಿಲ್ಲ ಹೌದಿಲ್ಲ?
ಹುಡುಗಿಯರು ಯಾವತ್ತೂ ಉಲ್ಟಾನ.
ಅದಕ್ಕೆ ಅನ್ಕೊಂಡೆ ನಾನು, ಎಮ್ ಸೀದಾ ಯಾಕಿರ್ತೈತಿ, ಡಬ್ಲ್ಯೂ ಯಾಕೆ ಉಲ್ಟಾ ಇರುತ್ತೆ ಅಂತೇಳಿ. ಎಮ್ ಅಂದ್ರೆ ಮೆನ್, ಅವ್ರು ಮಾಡೋ ಕೆಲಸ ಎಲ್ಲ ಸೀದಾ ಇರ್ತಾವೆ. ಡಬ್ಲ್ಯೂ ಅಂದ್ರೆ ವುಮನ್, ಅವ್ರು ಮಾಡೋ ಕೆಲಸ ಎಲ್ಲ ಉಲ್ಟಾನೇ ಇರ್ತಾವೆ. ಹೌದಿಲ್ಲ?
ಹಂಗಂತ ಎಲ್ಲ ವಿಚಾರದಾಗೂ ನಾವು ಉಲ್ಟಾ ಇರಂಗಿಲ್ಲ, ಬಾಳೆ ವಿಚಾರದಾಗ ಸೀದಾನೇ ಇರ್ತೀವಿ.
ಹಿಡಿ ಬಾಲೆ ಸ್ಲೋಮೋ
ಮರ
ಜಿಗಿ ನಾನು ಜಿಗಿ.
ಲೈನ್ಮ್ಯಾನ್ಗಳಿಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ನೋಡು.
ಏ ವಾತ್ ಬೇಡ, ಏನ್ ಕೇಂದ್ರ ಮಾಡಿ. ನಿನ್ನೆಯಿಂದ ಹುಡುಕಾಡಕ್ ಕುಂತೀನಿ, ಕೈಗೆ ಸಿಗೋಲ್ಲ ಮಗ.
ನೋಡ್ ಚೌಕ, ಪ್ರೀತಿನ ಪರೀಕ್ಷೆ ಮಾಡಬಾರ್ದು.
ಯಾರ್ಲೇಕ್ ಪ್ರೀತಿ?
ಏ ಚೌಕ, ಪ್ರೀತಿ ಅಂದ್ರ ಲವ್, ಅದು ಹುಡುಗಿ ಹೆಸರು ಅಲ್ಲ. ಸಿಟ್ಟಿನ್ಯಾಗ ತಲಿ ಓಡವಲ್ದನ ಭಾಗ್ಯ. ಆ
ಆಕಿನ ಸರ್ ಎತ್ಬಿಡ್ ಸುಬ್ಯಾ.
ಕೆಲಸ ಬೇಡ.
ಯಾರ್ಲೇ ಸುಬ್ಬ ಭಾಗ್ಯ? ಲೈನ್ ಪಾಸ್ ಆಗಿದ್ದ ಗೊತ್ತಾಗಿಲ್ಲ ನೋಡು. ಆ ತಪ್ಸಿಟ್ಟಿ ಅನ್ನೋರ್ ಫಾರ್ಮ್ನ್ಯಾಗ ಕೆಲಸ ಮಾಡ್ತಾಳಲ್ಲ ಆ ಭಾಗ್ಯನ ಮತ್ತೆ?
ಈ ಸುದ್ದಿ ನಿನಗೆ ಹೆಂಗೆ ಗೊತ್ತದ ಧರ್ಮು?
ಆ ಕಳ್ಳ.
ಮನೆ ಮನೆಗೆ ಕರೆಂಟ್ ಕೊಟ್ಟಂಗ ನಮ್ಮ ಸುದ್ದಿನೂ ಊರು ತುಂಬ ಹಂಚಿಯಪ್ಪ ಮತ್ತೆ. ಯಾಕಂದ್ರೆ ಆಲ್ರೆಡಿ ನಮ್ಮ ಮನೆ ಮರ್ಯಾದೆ ಲೋಡ್ ಶೆಡ್ಡಿಂಗ್ ಆಗೈತಿ. ಇದು ಗೊತ್ತಾದ್ರ ಪೂರ್ತಿ ಬೇಡ.
ಸತ್ತಿ, ಇನ್ಮ್ಯಾಗ ನೀ ಆ ಧರ್ಮ ಲೈನ್ ಹೊಡಿಯೋದು ಬೇಡ, ಅವನ ಜೊತೆ ಓಡಿ ಹೋಗೋದು ಬೇಡ. ಈ ಐಡಿಯಾ ಎಲ್ಲ ನಂದು ತಪ್ಪೈತಿ.
ಮತ್ತೇನ್ ಮಾಡೋಣಂತಿ, ನಮ್ಮ ತಂಗಿ ಸಿಗುವಂಗೆ ಕಾಣೋಂಗಿಲ್ಲ. ಇಂಥ ಹೊತ್ನಾಗ ನಾವು ಓಡ್ ಹೋದ್ರ ನಮ್ಮವ್ವ ಉಳಂಗಿಲ್ಲ.
ತಲೆನ ಓಡೋಲ್ದಾಗೈತೆ ನಂದು. ನಮ್ಮ ಅಪ್ಪಾರ ನಿಮ್ಮ ತಂಗಿ ಶರಣಪ್ಪನ ಮಗನ ಜೊತೆ ಓಡಿ ಹೋಗಿ ಚಾದ ಅಂಗಡಿ ಕೂತು ಹೇಳಿದ್ದೆ ಹೇಳಿದ್ದೆ. ಅವನೊಂಥರ ಹಬ್ಬ ಆಗ್ಬಿಟ್ಟೈತೆ ನಿಮ್ಮ ತಂಗಿ ಓಡೋಗಿದ್ದು. ನಮ್ಮಪ್ಪ ಮಾತಾಡೋದು ಏನಾದರೂ ನಿಮ್ಮ ಅನ್ನ ಕೇಳ್ಬಿಟ್ನಂದ್ರೆ ನಮ್ಮ ಅಪ್ಪಗೂ ಬಿಡೋದಿಲ್ಲ ನಿಮ್ಮ ಅನ್ನ ಚೌಕ.
ನಿಮ್ಮಪ್ಪಾಗ ಹೇಳಲ್ಲ ಏನು ಅನ್ಬಾಡ್ರಂತ.
ಹೆಂಗಾಗತ್ತೆ ಹೇಳ? ಇನ್ನೊಬ್ರ ಮನೆಗೆ ಒಳ್ಳೇದಾದಾಗ ಅದ್ರ ಬಗ್ಗೆ ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಕೆಟ್ಟದಾದಾಗ ಮಾತ್ರ ಈ ನಾಲ್ಕು ಮಂದಿ ಹಿರಿಯರು ಅನ್ಸ್ಕೊಂಡಿರ್ತಾರಲ್ಲ, ಅವರ ಮುಂದೆ ಬರ್ತಾರೆ. ನಾವೇನಾರ ತಪ್ಪು ಮಾಡಿದಾಗ ಅಂತಿರ್ತಾರಲ್ಲ, ನಾಲ್ಕು ಮಂದಿ ನೋಡಿದಾರೆ ಏನಂತಾರ, ನಾಲ್ಕು ಮಂದಿ ನೋಡಿದಾರೆ ಏನಂತಾರ, ಆ ನಾಲ್ಕು ಮಂದಿನೇ ಹಿರಿಯರು. ನಾವೇನೋ ಮಾಡಕೊಂಡ್ರು ಅಡ್ಗಲ್ ಆಗೋದೇ ಹಿರಿಯರು. ಅಂತಾಗ ನಾವು ಅಡ್ಡ ಅಡ್ಬಾಯ್ ಹಾಕೋಕ್ಕಾಗಲ್ಲ.
ನೀ ನಂಗೆ ಏನಾರು ಸಿಗ್ಲಿಕ್ಕಂದ್ರ ಮದುವೆ ಆಗ್ಲಾರ್ದ ಹಿಂಗೆ ಇದ್ಬಿಡ್ತೀನಿ ಮಲ್ಲು.
ಹಿಂಗೆ ಅಂತಿಲ್ಲ ನಮ್ಮ ದೋಸ್ತ ನೋಡಿ, ಆಕೆಗೆ ಎರಡು ಮಕ್ಕಳಿಗೆ ಸಿಗಬೇಕಾದ್ರೆ ಯೋಗ ಇರ್ಬೇಕಂತ, ಉಳಿಸ್ಕೊಳ್ಬೇಕಾದ್ರೆ ಯೋಗ್ಯತೆ ಇರ್ಬೇಕಂತ. ಅವೆರಡೂ ನಮ್ಮ ಅಂತಕ್ಕಿಲ್ಲ. ನಮ್ಮ ಯೋಗಕ್ಕೆ ರೋಗ ಹದ್ದಂಗೆ ಆಗೈತೆ.
ಇವನ್ ಜೋಡಿ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕು. ಒಂದು ಕಿಂಗ್ ಒಂದು ಸ್ಟಿಂಗ್ ತಗೊಂಬಾ. ಫೋನ್ ಪೇ ಮಾಡಿರ್ತೀನಿ ಹೇಳ. ಬಂತಿಲ್ಲ
ಫಸ್ಟ್ ಟೈಮ್ ಮಾಡಿದ್ ನೋಡ್ ಚೌಕ.
ಧರ್ಮಣ್ಣ? ಬಾವ್ಯಾಗ ಈಚಾಡಕ್ ಬರ್ತತ ನಿನಗ?
ಇಲ್ಲಪ್ಪ, ಇನ್ಮ್ಯಾಗ ಕಲಿಬೇಕು. ಬಾಡಿ ಬಲೂನ್ ಉಬ್ಬಿದಂಗ ಉಬ್ಬ ಆಗ್ತೈತಿ. ಈಜಾಡಿದ್ರೆ ಏನೋ ಕರಗ್ತೈತೆ ಅಂತ ಹೇಳ್ಯಾರ.
ಕರ್ಗಿಸ್ತೀನಿ ಬಾ.
ಎಲ್ಲಿ ಉಪ್ಪ?
ಬಾ ರೋಪ.
ಅಲ್ಲ ನಿನ್ನ ಹಂಗ್ಯಾಕೆ ಜಗ್ಗ ಆತಿ?
ಹೇಳ ಹೇಳ ಹಾಕು, ಆರಾಮ್ ಬಾ.
ಮ್ಯಾಲಕ್ಕೆ ಹೇಳಲ್ಲ.
ನಾ ಮೋಸ ಮಾಡ್ತೇನಂತಿ ಮಲ್ಲು, ನಂಬಿಕಿಲ್ಲ ನನ್ ಮ್ಯಾಗ.
ಯಾರನ್ನ ನಾವು ಜಾಸ್ತಿ ನಂಬ್ತೇವೆ ಅವರ ನಮ್ಮ ನಂಬಿಕೆ ದ್ರೋಹ ಮಾಡೋದು.
ಇಷ್ಟೊತ್ತನ ನಿನ್ ಮಾತು ಕೇಳ್ಕೊಂಡ್ ಕುಂತ್ನಲ್ಲ, ನಾನ ಹುಚ್ಚಿ ಬಾವಿಗೆ ಬೀಳ್ತೇನ.
ಬಿಳ್ಳೆ
ಬಾವಿಗೆ ಬೀಳಾಕತ್ರು ಸುಮ್ಮನ ಕುಂತಿ ಮುಡ್ದಾರ.
ನಿನಗೆ ಈಜು ಬರ್ತಂತ ನನಗೆ ಗೊತ್ತಾಳ.
ಹ್ಮ್ ಮಲ್ಯ ಅಲ್ಲ ನೀ ಮಾನ್ಗಡಿ ಮಲ್ಯ. ಒಟ್ಟ ನಾ ಸಾಯ್ತೀನಿ, ಸುದ್ದಿ ಮುಟ್ಟತ್ತೆ ನಿನ್ ಕಿವಿಗೆ.
ಸತ್ತಿ ಕುಂದ್ರಲ್ಲಿ.
ರಂಬಸ್ಬೇಡ ಮಲ್ಲು, ಅನ್ನೋದೆಲ್ಲ ಅಂದ ದೂರ್ ಕುಂದ್ರ. ನೀ ಏನ್ ಪ್ಲಾನ್ ಮಾಡಾತಿ ಅಂತ ಗೊತ್ತೈತಿ, ನಂಗೆ ಯಾಕ ಡೌಟ್ ಬರಾತೈತಿ.
ಏನು ಪ್ಲಾನ್ ಮಾಡಾಕತ್ತಿಲ್ಲ ಮರ, ಇಂಥ ವಿಚಾರ ನಿನ್ನ ತಲೆಯಾಗ ಬರಾವತ್ತ ನಂಗೆ ಅರ್ಥ ತಗೊಲ್ದು. ಗಿರ್ನಿ ಬೀಸೋದ ನಂಗೆ ರಗಡ ಬಿಡತ್ತೆ. ಏನು ನೀ ನನ್ನ ತಲೆ ಬೀಸಾಕೋಬೇಡ.